Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಐದನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಐದನೇ ಪದ್ಯವಾದ ಕರಡಿಯ ಕುಣಿತ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ದರಾ ಬೇಂದ್ರೆರವರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು ದರಾ ಬೇಂದ್ರೆ. ಇವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಜನನ ಕ್ರಿಸ್ತಶಕ ಸಾವಿರದ ಎಂಟುನೂರ ತೊಂಬತ್ತಾರು. ಸ್ಥಳ ಧಾರವಾಡದ ಸಾಧನಕೇರಿ. ವೃತ್ತಿ ಪ್ರಾಧ್ಯಾಪಕರು. ಇವರು ಬರೆದಂತಹ ಕೃತಿಗಳು ಗರಿ, ನಾಕುತಂತಿ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸಖೀಗೀತ ಇತ್ಯಾದಿ. ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು: ಇವರ ನಾಕುತಂತಿ ಕವನ ಸಂಕಲನಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿವೆ. ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಕರಡಿಯನ್ನು ಕುಣಿಸುವವನ ವೇಷಭೂಷಣ ಹೇಗಿತ್ತು? ಉತ್ತರ, ಕರಡಿಯನ್ನು ಕುಣಿಸುವವನು ಕೈಗೆ ಕಬ್ಬಿಣದ ಕೈಕಡಗ ಹಾಕಿಕೊಂಡು ಕುಣಿಗೋಲನ್ನು ಹಿಡಿದುಕೊಂಡು ಹೆಗಲಿನ ಮೇಲೆ ಕೂದಲಿನ ಕಂಬಳಿ ಹೊತ್ತುಕೊಂಡು ಕೈಯಲ್ಲಿ ಡಮರುಗ ಹಿಡಿದಿದ್ದನು. ಪ್ರಶ್ನೆ ಎರಡು, ಕರಡಿಯು ಕಾಡಿನಲ್ಲಿ ಏನುಂಡು ಬೆಳೆದಿದೆ? ಉತ್ತರ, ಕರಡಿಯು ಕಾಡಿನಲ್ಲಿ ಜೇನುಂಡು ಬೆಳೆದಿದೆ. ಪ್ರಶ್ನೆ ಮೂರು, ಕರಡಿಯು ಏನು ಮಾಡಿದರೆ ದಣಿಯು ದಾನವನ್ನು ಕೊಡುತ್ತಾನೆ? ಉತ್ತರ, ಕರಡಿಯು ದಣಿಯರ ಮನೆಯ ಮುಂದೆ ಕಾವಲು ಕಾಯ್ದರೆ ದಣಿಯು ದಾನವನ್ನು ಕೊಡುತ್ತಾನೆ. ಪ್ರಶ್ನೆ ನಾಲ್ಕು, ಕರಡಿಯು ಕೈಮುಗಿದು ಏನೆಂದು ಹಾರೈಸುತ್ತದೆ? ಉತ್ತರ, ಕರಡಿಯು ಕೈಮುಗಿದು ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಹಾರೈಸುತ್ತದೆ. ಪ್ರಶ್ನೆ ಐದು, ಕರಡಿಯ ಕುಣಿತಕ್ಕಿಂತ ಯಾರ ಬುದ್ಧಿಯ ಕುಣಿತ ಮಿಗಿಲಾದುದು? ಉತ್ತರ, ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಾದುದು. ನಂತರ ಮುಖ್ಯ ಪ್ರಶ್ನೆ ಆ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಇದೆ ಮಕ್ಕಳೇ. ನೀವು ಸಹ ದುಂಡಾಗಿ ಈ ಪದದ ಭಾಗವನ್ನ ಬರೆಯಿರಿ. ಕಬ್ಬಿಣ ಕೈಕಡಗ ಕುಣಿಗೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ, ಗುಣುಗುಣು ಗುಟ್ಟೂತ ಕಡಗವ ಕಟ್ಟೂತ ಕರಡಿಯ ನಾಡಿಸುತ್ತ ನಿಂದಾನ. ನಂತರ ಇನ್ನೊಂದು ಪದ್ಯದ ಭಾಗ. ಈ ಮನುಷ್ಯ ಎಂದೆಂದೋ ಕವಲೆತ್ತು ಕೋಡುಗ ತನಗಾಗಿ ಕುಣಿಸುತ್ತ ನಡೆದಾನ, ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಹುದು ಕವಿ ಕಂಡು ನುಡಿದಾನ. ನೀವು ಸಹ ರಾಗವಾಗಿ ಹಾಡೋದನ್ನ ಕಲಿಯಿರಿ ಮಕ್ಕಳೇ. ನಂತರ ಭಾಷಾಭ್ಯಾಸ. ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ, ಗಮನಿಸಿ. ಶುದ್ಧ, ಅಶುದ್ಧ. ನಾವು ಶುದ್ಧವಾದ ನೀರನ್ನು ಕುಡಿಯಬೇಕು.
ನಾವು ಅಶುದ್ಧವಾದ ನೀರನ್ನು ಕುಡಿದರೆ ಅನಾರೋಗ್ಯ ಉಂಟಾಗುತ್ತದೆ. ಇಲ್ಲಿ ನೋಡಿ, ಶುದ್ಧ, ಇದಕ್ಕೆ ವಿರುದ್ಧಾರ್ಥಕ ಪದ ಅಶುದ್ಧ. ಹೀಗೆ ನೀವು ವಾಕ್ಯಗಳನ್ನು ರಚನೆ ಮಾಡಬೇಕು ಮಕ್ಕಳೇ. ನಂತರ ಅನುಕೂಲ ಅನಾನುಕೂಲ. ನಮ್ಮ ಶಾಲೆಯಲ್ಲಿ ಎಲ್ಲ ವ್ಯವಸ್ಥೆಗಳು ಅನುಕೂಲಕರವಾಗಿವೆ. ನಮ್ಮ ಮನೆಯಲ್ಲಿ ಕೆಲವು ಸಾಮಗ್ರಿಗಳ ಅನಾನುಕೂಲವಿದ್ದರೂ ನಾನು ಪೋಷಕರಲ್ಲಿ ಬೇಡಿಕೆ ಇಡುವುದಿಲ್ಲ. ನಂತರ ಆರೋಗ್ಯ ಅನಾರೋಗ್ಯ. ಪ್ರತಿದಿನ ಯೋಗ ಮಾಡುವುದರಿಂದ ಆರೋಗ್ಯ ಚೆನ್ನಾಗಿರುತ್ತದೆ. ನಂತರ ಪೌಷ್ಟಿಕಾಂಶಯುಕ್ತ ಆಹಾರ ಸೇವಿಸದೇ ಇದ್ದರೆ ಅನಾರೋಗ್ಯ ಉಂಟಾಗುತ್ತದೆ. ನಂತರ ಸಫಲ ವಿಫಲ. ಶ್ರಮಪಟ್ಟು ಓದಿದರೆ ನಮ್ಮ ಗುರಿ ಸಫಲವಾಗುತ್ತದೆ. ಸಮಯಕ್ಕೆ ಬೆಲೆ ಕೊಡದೇ ಇದ್ದರೆ ನಮ್ಮ ಯೋಜನೆ ವಿಫಲವಾಗುತ್ತದೆ. ಪ್ರಶ್ನೆ ಎರಡು, ಪ್ರಕೃತಿ ಭಾವ ಎಂದರೇನು? ಉತ್ತರ, ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು ಪ್ರಕೃತಿ ಭಾವ ಎನ್ನುವರು. ಪ್ರಶ್ನೆ ಮೂರು, ಪ್ರಕೃತಿ ಭಾವಗಳನ್ನು ಹಾಗೂ ಸಂಧಿ ಪದಗಳನ್ನು ವಿಂಗಡಿಸಿ ಬರೆಯಿರಿ. ಪ್ರಕೃತಿ ಭಾವಗಳು: ಓಹೋ ನಿಧಿ ಸಿಕ್ಕಿತು, ಅಣ್ಣ ಅಲ್ಲಿ ನೋಡು, ಆ ಅರಸು, ಈ ಮನೆ. ಸಂಧಿ ಪದಗಳು ಅಡಿಗಲ್ಲು, ಹಳ್ಳಿಯಲ್ಲಿ. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.